ಮತ್ತ ಕಲ್ತವ್ರು ಹೋಗ್ಯಾರು, ಹಿಂದಿನವ್ರು ಹೋಗ್ಯಾರು, ಈಗೂ ಹೋಗ್ಯಾರು, ಕಲೀಲಾರ್ದವ್ರು ಹೋಗ್ಯಾರ. ಇದು ಗೊತ್ತಾತ್ ನಮಗ. ಇನ್ನೊಂದು ಮಾತ, ದೇವ್ರ ದೊಡ್ಡವ ಏನು ಗುರು ದೊಡ್ಡವ?
ಹೌದಲ್ಲ ಹುಡುಗ,
ಹೌದಲ್ಲ?
ಏನ್ ನಾನು ತಿಳಿಯಾಕ ಮಾತು.
ಅಲ್ಲಿ ಇರುದೇನ್ ಮಾಡ್ತೈತಿ, ನಾವ್ ಇಬ್ರು ಒಂದ ಮನ್ಯಾನವ್ರಲ್ಲ, ಹಂಗ ಒಬ್ರ ತಲೆಯಾಗಿನ ಒಬ್ರ ತಲೆಯಾಗ ಬರುತ್ತಾವ.
ಆ
ಹೌದ್ರಿ ಕಾಕ, ನಾವು ಒಂದ ಮನ್ಯಾನವ್ರಲ್ಲ.
ಒಬ್ಬರ ತಲೆಯಾಗಿ ಒಬ್ಬರ ತಲೆಯಾಗಿ ಒಬ್ಬರ ತಲೆಯಾಗ ಹೋಗ್ತಾವು.
ಹೌದು.
ಶಾಂಪು ಬಳಸುದಿಲ್ಲನ?
ಏನ್ ಮಾಡ್ತೀರಿ?
ನಾವೊಂದ್ ಹೇಳೋಣ, ತಾವೊಂದ್ ತಿಳ್ಕೊತಾರ.
ಅದ್ ನೀ ಅಂದಿಲ್ಲ, ತೆಲ್ಯಾಗಿನು ತೆಲ್ಯಾಗ ಬರ್ತಾವಂದ್ರೆ ಏನಿದು?
ವಿಚಾರಗಳು ರೀ. ಈಗ ನನ್ನ ತಲೆಯಾಗ ಯಾವ್ದು ವಿಚಾರ ಇತ್ತಲ್ಲ, ಅದ ವಿಚಾರ ನಮ್ಮ ಕಾಕನ್ ತಲೆಯಾಗ ಉಳಿತ. ಅದಕ್ಕ ಹೌದಲ್ಲೇ ಹುಡುಗ ಅಂದ ನಾ ಕೇಳೋಣ, ನಾ ಅದನ್ನ ಹೇಳಕತ್ತೇನೆ, ಶಾಂಪೂ ಬಳಸಬಾರ್ದನ
ಆತ್ ಬಿಡಪ್ಪ, ಏನ್ ಯಾಕಿರುವಲ್ತಕ.
ಅಂದ್ರೆ ಅಪ್ಪ, ನೀವು ಯಾವಾಗ್ಲೂ ಸ್ಟೇಜ್ ಮೇಲೆ ಹಚ್ಚಿ ಕಾರ್ಯಕ್ರಮ ಚಾಲು ಮಾಡ್ಯಾರಲ್ಲ, ಅವಾಗಿಂದ ಬರೀ ನೀವು ಗುರುಗಳ ಬಗ್ಗೆನೇ ಹೇಳಕತ್ತೀರಿ.
ಹ್ಮ್ ಹ್ಮ್
ಆ ದೇವ್ರ ಬಗ್ಗೆ ನಿಮಗ್ ಗೊತ್ತರ ಐತಿಲ್ಲ ಅಂತ ನಿಮಗ್ ಕೇಳಕತ್ತೀನಿ ನಾ. ಏನೋ ಒಂದು ಮಾತು ಹೇಳುವಲ್ರಿ ದೇವ್ರ ಬಗ್ಗೆ, ಪರಮಾತ್ಮನ ಬಗ್ಗೆ.
ಅದಕ್ಕ
ದೇವ್ರ ದೊಡ್ಡವ ಏನು ಗುರು ದೊಡ್ಡವ?
ನೋಡು, ನಾ ಗುರುಗಳ ಬಗ್ಗೆ ಇಷ್ಟ ಹೇಳಾಕತ್ತೇನೆ ಅಂತಂದ್ರ ನನ್ನ ಅಭಿಪ್ರಾಯ ಗುರು ದೊಡ್ಡವ ಅನ್ನೋದು ಐತಿ.
ಹಾ ಹಾ ಹಾ,
ಇದೇ ಮಾತು ನಾನ್ ನಿನ್ನ ಕೇಳಿದ್ರೆ ನೀ ಯಾರು ದೊಡ್ಡವರತಿ?
ಮತ್ ನನ್ನ ಕೇಳವ್ರ ನೀವು?
ನೀ ಗುರು ದೊಡ್ಡವತಿಯೋ ಏನು ದೇವ್ರ ದೊಡ್ಡವತಿಯೋ?
ಹೇ, ಗುರು ಅನ್ನಂಗೆ ಇಲ್ರಿ ನಾ. ಒಟ್ಟು ನನ್ನ ಲೆಕ್ಕದಾಗ ದೇವ್ರ ದೊಡ್ಡವ. ಹ್ಮ್ ಹ್ಮ್
ದೇವ್ರ ದೊಡ್ಡವ. ಮತ್ತ ದೇವ್ರ ದೊಡ್ಡವ ಅಂತಂದ್ರ ನಿನಗ ದೇವ್ರ ಜ್ಞಾನ ಹೆಂಗಾತದು?
ಹ್ಮ್ ನಾಟ್ ಶಾನ್ಯಾನ ಅದನ್ರಿ, ಓದ್ಕೊಂಡನ್ರಲ್ಲ.
ಸ್ವಂತ ಶಾಣ್ಯ,
ಹೌದ್ರಿ?
ಹುಟ್ಟ ಶಾಣೆನ ಅದಾನ್ರಿ ಅವ.
ನಾ ನಿಮ್ಮಂಗೇನ್ರಿ?
ಸ್ವಂತ ಶಾಣ್ಯ. ಬರಬರಿ ಬರ ಬರಬರಿ. ಹಂಗಾರ ಈಗ ದೇವರ ದೊಡ್ಡವ ಅಂದಿಲ್ಲ,
ಹಾ ಹೌದ್ರಿ.
ದೇವರ ದೊಡ್ಡವ ಅಂತ ಅನ್ಬೇಕಾಗಿತ್ತಂದ್ರ ಯಾವ ಆಧಾರ ಮ್ಯಾಲ, ಹೆಂಗ, ಏನ್ ಪ್ರಮಾಣ ಕೊಟ್ಟು ಹೆಂಗ ದೊಡ್ಡವ ಅಂತ ಸಾಧನೆ ಸಾಧಿಸ್ತೀನಿ?
ಹಾ ಹಾ ಹಾ, ಪಾಪ ಅವ್ರಿಗೆ ಗೊತ್ತಿಲ್ಲ, ಹೇಳ್ತಾನಲ್ರಿ, ಹೇಳ್ತಾನಲ್ಲ ದೇವ್ರ ಹೆಂಗ ದೊಡ್ಡವಪ್ಪ ಅಂದ್ರ, ಈ ಜಗತ್ತೇನೈತಿರಲ್ಲ ಕಣ್ಣಿಗೆ ಕಾಣುವಂತ ಈ ಜಗತ್ತ ಏನ್ರಿ, ಈ ಜಗತ್ತ ದೇವ್ರು ಹುಟ್ಸ್ಯಾನೋ ಏನ್ ಗುರು ಹುಟ್ಸ್ಯಾನೋ?
ಹೆಂಗ ದೊಡ್ಡವ? ಹಾ, ಆಯ್ತಲ್ಲಪ್ಪ.
ವಾ ವಾ,
ಯಾಕ್ರಿ?
ಹೌದು, ಮಾತು ಬರೋಬರ್. ಕೇಳ್ರಿ ಕೇಳ್ರಿ, ನಾ ಹಿಂದಿರ್ತೀನಿ, ಕೇಳ್ರಿ.
ವಾ ವಾ, ಈ ಜಗತ್ತ ದೇವ್ರು ಹುಟ್ಸ್ಯಾನೋ ಏನೋ ಗುರು ಹುಟ್ಸ್ಯಾನೋ ಅಂತಿ?
ಹೇಳ್ರಿಪ್ಪ. ಹಾ ಹ್ಞೂ,
ಇಲ್ಲಪ್ಪ, ಇದನ್ನು ಹುಟ್ಟಿಸಿದವ ದೇವರಲ್ಲಪ್ಪ, ಗುರುವೇನಲ್ಲ.
ಗುರು ಅಲ್ಲ ಅಂದ ಬಳಿಕ ದೇವ್ರು ದೊಡ್ಡವ. ಇದು ಮೊದಲೇ ಪಾಯಿಂಟ್ ರೀ, ಇದು ಮೊದಲೇದು ಒಂದು ಆಧಾರ ನಿಮಗೆ.
ಹಾ ಹಾ, ಮುಂದ ಎರಡನೇದಪ್ಪ,
ಇನ್ನು ಎರಡನೇದು ಏನಪ್ಪಾ ಅಂದ್ರೆ, ಈ ಜಗತ್ತಿನಲ್ಲಿರುವಂತ ಸಕಲ ಜೀವರಾಶಿಗಳಿಗೆ ದೇವ್ರು ಹುಟ್ಸ್ಯಾನೋ ಏನು ಗುರು ಹುಟ್ಸ್ಯಾನೋ?
ಎಲ್ಲಾ ಜೀವರಾಶಿಗಳಿಗೆ ಹುಟ್ಟಿಸಿದಾವ ದೇವರ ಅಲ್ಲಪ್ಪ. ಅದಕ್ಕೆ ನಮ್ಮ ಸೂಫಿ ಸಂತರು ಹೇಳ್ತಾರೋ, ಜಿಂದಗಿ ಔರ್ ಮೌತ್ ಐ ಅಲ್ಲಾ ತೇರೆ ಹಾತ್.
ಏನ್ರಿ? ಹಾ. ಹಾ, ನೋಡ್ರಿ ನೋಡ್ರಿ, ನಮ್ಮ ಮಾತ ಹೇಳಕತ್ತಾರ ಅವ್ರ.
ಜಿಂದಗಿ ಔರ್ ಮೌತ್ ಐ ಅಲ್ಲಾ ತೇರೆ ಹಾತ್.
ಹಾ. ನಹಿ ಗುರು ಕೆ ಹಾತ್. ಇಲ್ಲ ಐತ್ ನಾ ಹೇಳೋ ಪಾಯಿಂಟ್ ರೀ.
ಅಯ್ಯೋ,
ಜಿಂದಗಿ और मौत ऐ अल्लाह तेरे हाथ, नहीं गुरु के हाथ.
ಹಾ, ಒಪ್ಕೊಳ್ಳ ಮಾತು.
ಅಂದ ಬಳಿಕ ಇದು ಒಂದು ನಿಮಗೆ ಕಾರಣ ದೇವ್ರು ದೊಡ್ಡ ಅನ್ಲಾಕ.
ದೊಡ್ಡವನ ಮತ್.
ಮತ್ತೆ ಈಗ ಎಲ್ಲರಿಗೂ ಅನ್ನ ನೀರ ಗಾಳಿ ಕೊಟ್ಟು ಪಾಲನೆ ಪೋಷಣೆ ಮಾಡೋ ದೇವ್ರು ಏನು ಗುರುನು?
ಎಲ್ಲಾ ಜೀವರಾಶಿಗಳಿಗೆ ಸಮಯಕ್ಕೆ ಸರಿಯಾಗಿ ಯಾವ ಪ್ರಾಣಿ ಏನ್ ಆಹಾರ ಊಟ ಮಾಡ್ತತಿ ಅನ್ನೋದನ್ನು ತಿಳ್ಕೊಂಡು ಕಾಲ ಕಾಲಕ್ಕ ಆಹಾರ ಒದಗಿಸಾವ ದೇವರ.
ಹಾ. ಹಾ.
ಕಲ್ಲಾಗ ಇರು ಕಪ್ಪಿಗೆ ಸಹಿತ ಅನ್ನ ನೀರ ಅವ್ಯಕ್ತವಾಗಿ ಕೊಡಾವ ದೇವರ.
ದೇವ್ರ ಅಂದ ಬಳಿಕ ದೇವ್ರು ದೊಡ್ಡ. ಇಲ್ಲ ಇಲ್ಲಿ ಒಟ್ಟು ನಾ ತಿಳಿಸೋ ವಿಷಯ ಇಲ್ಲ ಐತ್ರಿ ಅದು. ಮತ್ ಇನ್ನೊಂದು ಮಾತ್ರಿ, ದೇವರಿಗೆ ಗುರು ಹುಡ್ಸ್ಯಾನೋ ಗುರುವಿಗೆ ದೇವ್ರು ಹುಡ್ಸ್ಯಾನೋ?
ಹಾ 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 ಮತ್
ಹೌದು.
ಇದು ಮತ್ತೆ ಬಹಳ ಸೂಕ್ಷ್ಮ ಐತ್ರಿ, ತಲೆಯಾಗ ತೋರಿ ನೀವು ಮೊದಲು ಈ ಮಾತು.
ಇಲ್ಲಿದೆ ಇಲ್ರಿ. ಅಂದ್ರ ಗುರುಗಳನ್ನ ಏನು ದೇವ್ರು ಹುಡ್ಸ್ಯಾನು, ಏನು ದೇವ್ರನ್ನ ಗುರುಗಳು ಹುಡ್ಸ್ಯಾನೋ ಅಂತ ಕೇಳಾಕತ್ತೇನ್ರಿ.
ಹ್ಮ್ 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 ಗುರುಗಳನ್ನ ದೇವ್ರ ಹುಡ್ಸ್ಯಾನೋ ಏನು ದೇವರನ್ನ ಗುರು ಹುಡ್ಸ್ಯಾನೋ?
ಏ ದೇವ್ರು ಹುಡ್ಸ್ಯಾನು, ಏನು ದೇವ್ರನ್ನ
ದೇವರ ಗುರುಗಳಿಗೆ ಹುಟ್ಟಿಸಿ ಕಾಲ ಕಾಲಕ್ಕೆ ಲೋಕ ಕಲ್ಯಾಣಕ್ಕಾಗಿ ಕಳಿಸ್ಯಾನ.
ತಿಳ್ದೈತಿ ಅವ್ರು, ತಿಳ್ದೈತಿ
ಹೌದಲ್ರಿ?
ಹಾ
ಬರೋಬ್ರ.
ಮತ್ತಿಷ್ಟೆಲ್ಲ ಗೊತ್ತಾದ ಬಳಿಕ ದೇವ್ರ ದೊಡ್ಡ ಅನ್ನೋದು ಗೊತ್ತಾಗೈತ್ಲ ನಿಮಗೆ?
ಹಾ
ಎಲ್ಲ ಮಾಡೋ ದೇವ್ರಪ್ಪ ಅಂದ ಬಳಿಕ ಮತ್ತ ದೇವ್ರ ಹೆಂಗದಾನು ಗುರು ಹೆಂಗದಾನು ಅನ್ನೋದು ಒಂದು ಮಾತು ಹೇಳೇನ್ರಿ ನಿಮಗೆ?
ಹೇಳ ಹೇಳ
ಹಾ, ಈಗ ನೋಡ್ರಿ, ಈಗ ಒಂದು ಮನಿ ಐತಿ ಅಂತ ತಿಳಿರಿ, ಆ ಮನಿಗೆ ಒಬ್ಬ ಮಾಲಕ ಅದಾನ ಅಂತ ತಿಳಿರಿ, ಮನಿ ಮಾಲಕ.
ಇರ್ತಾನ.
ಅದ ಮನ್ಯಾಗ ಒಂದು ಸಣ್ಣ ಕೂಸ ಬಾಲಕ ಐತಿ ಅಂತ ತಿಳ್ಕೊರಿ ನೀವು.
ಹ್ಮ್
ಅಂದ ಬಳಿಕ ಈಗ ನಮಗ ಆ ಮನಿಯಿಂದ ಏನಾರು ಬೇಕಾಗಿತ್ತಂದ್ರ ಆ ಮನಿಗೆ ಹೋಗಿ ಆ ಮನಿ ಮಾಲಕನ ಕೇಳ್ತೀವೋ ಏನು ಬಾಲಕನ ಕೇಳ್ತೀವೋ?
ಹ್ಮ್ ನಮಗೆ ಏನಾರ ಬೇಕಾಗಿತ್ತಂದ್ರೆ ಕೊಡುವುದು ತಗೊಳ್ಳೋದು ವ್ಯವಹಾರ ಮನಿ ಮಾಲಕನ ಜೊತೆಗೆ ಹೊರತು ಅಂಗಳದೊಳಗ ಆಡು ಬಾಲಕನ ಜೊತೆಗೆ ನಮ್ದೇನು ವ್ಯವಹಾರ?
ಹಾ ಹಾ, ಹೌದಲ್ರಿ? ಹಂಗ ಈ ಜಗತ್ತನ್ನು ಅಂತ ಒಂದು ಮಹಾಮನಿಗೆ ಮಾಲಕ ಯಾರಪ್ಪ ಅಂದ್ರ ದೇವ್ರ. ಆ ಮನಿಗೆ ಹೆಂಗ ಒಬ್ಬ ಮಾಲಕ ಅದಲ್ಲ, ಈ ಜಗತ್ತಿಗೆ ದೇವ್ರ ಮಾಲಕ.
ಮತ್ ಬಾಲಕ?
ಮತ್ತೆ ಇಲ್ಲಿ ಬಾಲಕ ಯಾರಪ್ಪ ಅಂದ್ರ ಗುರು. ಬಾಲಕ ಇದ್ದಂಗ ಗುರು ಅದಾನು, ಆ ಮನಿ ಮಾಲಕ ಇದ್ದಂಗ ಪರಮಾತ್ಮ ಅದಾನು.
ಹ್ಮ್
ಅಂದ ಬಳಿಕ ಆ ಮನಿಗೆ ಹೋಗಿ ಹೆಂಗ ಮಾಲಕನ ಕೇಳ್ತೀವೋ, ಇಲ್ಲಿ ನಾವು ನಮಗ್ ಏನಾರು ಬೇಕಾದ್ರ ಪರಮಾತ್ಮನ ಕೇಳ್ಬೇಕು.
ಹ್ಮ್ ಹ್ಮ್
ಯಾಕಂದ್ರೆ ಕೊಡವ ಅವನ ಅದನ್ನು ಕೊಡೋ ಶಕ್ತಿನ ಅವನಲ್ಲಿ ಐತಿ. ಅದ್ ಬಿಟ್ಟು ಕಡೆ ನೀವು ಗುರುಗಳ ಕಡೆ ಹೋಗಿರ್ತೀರಲ್ಲ, ಗುರು ಇಲ್ಲಿ ಹೆಂಗ ಅದಾನಪ್ಪ ಅಂದ್ರ ಆ ಮನ್ಯಾಗ ಬಾಲಕ ಇದ್ದಂಗ ಅವ.
ಹ್ಮ್
ಮತ್ತೆ ಕೊಡೋ ಶಕ್ತಿ ಆ ಬಾಲಕನಲ್ಲಿ ಎಲ್ಲೈತ್ರಿ? ಹೌದಲ್ಲ? ಅಂದ ಬಳಿಕ ಪರಮಾತ್ಮನಲ್ಲೇ ಆ ಶಕ್ತಿ ಐತಿ. ಪರಮಾತ್ಮನ ನೆನೀರಿ ಅಂತ ನೀವು ಎಲ್ಲಾರು ಹಾದಲ್ಲಿ ಪ್ರವಚನಕ್ಕೆ ಹೋಗಿರ್ಲ, ಅದ್ರಾಗ ಶ್ರಾವಣದಾಗ ಒಂದ್ ತಿಂಗಳು ಹೋಗಿರಿ ನೀವು. ಅವಾಗ ಹೋದಲ್ಲೆಲ್ಲ ಪರಮಾತ್ಮನ ಬಗ್ಗೆನೇ ಹೇಳುದು ಬರೀ. ಈ ಗುರುವಿನ ಬಗ್ಗೆ ಇನ್ಕ ಏನ್ ಹೇಳ್ಕೊತ ಬಂದಿರಲ್ಲ, ಏನೋ ತಿಳಿದಾಗ್ಲಿ ತಿಳಿಲಾರ್ದಾಗ್ಲಿ ಹೇಳ್ಕೊತ ಬಂದರ್ರಿ. ಇನ್ನು ಮ್ಯಾಲೆ ತಾ ಮಾತನ್ನ ಹೇಳ ಹಾ ಹೌದ್ರಿ.
ಅಂತ ನೀ ಸಾಧಿಸಿದಿ. ಇಷ್ಟು ನೀ ಶಾಣ್ಯ ಅದಿ ಅಂದ್ರ ಇನ್ನೊಂದು ಮಾತ ನಾನ್ ನಿನ್ನಿಂದ ಕೇಳಿ ತಿಳ್ಕೊಬೇಕಂತ.
ಹಾ, ಓ ಕೇಳ್ರಲ್ಲ ನೋಡ್ರಿ, ನಿಮಗೆ ಯಾವ್ದು ತಿಳಿದಿಲ್ಲ ನೀವು ನಾನು ಕೇಳ್ರೆ, ನನಗೆ ಯಾವ್ದು ತಿಳಿದಿಲ್ಲ ನಾನು ನಿಮ್ಮನ್ನ ಕೇಳ್ತಾನು.
ಹೌದ್,
ಇದ್ರಾಗ ಏನ್ರಿ ಕೇಳ್ಕೊಂಡು ತಿಳ್ಕೊಂಡು ಹೋಗುದೈತಿ.
ಇದ್ರಾಗ ಅಭಿಮಾನ ಪಡೆಯುವ ಮಾತಾ ಇಲ್ಲ.
ಹೌದು.
ನನಗ್ ಯಾವ್ದು ತಿಳಿಯಂಗಿಲ್ಲ, ನಾನು ಅಭಿಮಾನ ಬಿಟ್ಟು ನಾನ್ ನಿನ್ನ ಅಂತ ಕೇಳ್ತೇನೆ.
ಹಾ, ಕೇಳ್ರಲ್ಲಪ್ಪ.
ನಿನಗೆ ಯಾವ್ದು ತಿಳಿಯಂಗಿಲ್ಲ, ನೀ ನಮ್ಮನ್ನ ಕೇಳ.
ಹಾ, ನಾನು ನಿಮ್ಮನ್ನ ಕೇಳ್ತಾನು. ಹೌದು.
ಮತ್ತೆ ನಿಮ್ಮಿಬ್ಬರಿಗೆ ತಿಳಿಲ್ಲ ಅನ್ನದ
ಹಾ
ಹಾ,
ನನ್ನ ಕಡೆ ಬರ್ರಿ. ಅಯ್ಯಪ್ಪ,
ನೀರು ತಗೋರಿಯಪ್ಪ.
ಕಾಕ ಕಾಕ, ನಮ್ಮ ಇಬ್ಬರಿಗೂ ತಿಳಿಲಿಲ್ಲ ಅಂದ್ರೆ ನಿಮ್ಮ ಕಾಕನ ಕಡೆ ಹೋಗೋನು.
ಹಾ, ನಮ್ಮ ಕಾಕನ ಕಡೆ ಹೋಗೋದು.
ಯಾಕ ಯಜಮಾನ ಹಿರಿ ಮನುಷ್ಯ ಅಲ್ಲ.
ಹೌದ್ರಿ.
ನಿಮ್ಮ ಕಾಕನಗತೆ ಕಾಕನ ಕಡೆ ಹೋದಾಗ ನಿಮ್ಮ ಕಾಕಾಗೂ ತಿಳಿಲಿಲ್ಲ ಅಂದ್ರ
ನಾ ಅದನ್ರಲ್ಲ
ಹಾ, ಸ್ವಾಮಿಗಳು ಒಬ್ರು ಅದಾರಪ್ಪ ನಮಗ.
ಹೌದಾ?
ಬರ್ತ ಬರ್ರಿ ನೀವು.
ಅವರು
ಏ ಅಲ್ಲ, ನಮ್ಮ ಮನಿ ಸುದ್ದಿ ಯಾಕೆ ತೆಗೆದ್ರಿ ಇಲ್ಲಿ? ಅದನ್ನ ಹೇಳ್ರಿ ನೀವು.
ಇಂಥ ಮಾತಾಡಬಾರ್ದ್ರಿ ನೀವು.
ಅಲ್ಲ, ಇಷ್ಟು ದೂರ ಕರ್ಕೊಂಡು ಬಂದ ಕೇರಿಂದ ಮನ್ಯಾಗ ಚಂದಂಗ್ ಕೂತಿದ್ವಿ ನಾವು,
ಹಂಗಲ್ಲ,
ನೀವು ಕೇಳೋದ ಊರಾಗೆ ಕೇಳಬೇಕಿಲ್ಲ, ಇಲ್ಲಿ ಬಂದು
ಅಲ್ಲೇ ಕೇಳ್ಬೇಕು ನೀವು. ಮತ್ತ ಇಷ್ಟು ದೂರ ಕರ್ಕೊಂಡು ಬಂದು ಹಿಂಗೆ ಕೇಳಿದ್ರೆ ಏನಾತ ಬಿಡ್ರಿ.
ಹಂಗ ಹಂಗ ಅಲ್ಲ. ಅಂದ್ರೆ ಈಗ ಗುರು ಮತ್ತು ದೇವರ ಇಬ್ಬರದ ಬಗ್ಗೆ ಚರ್ಚೆ ನಡೆದ್ಲ, ಅದಕ್ಕೆ ಇದು ಬೇಕಾಗಿತ್ತು.
ಹೌದು, ನಮ್ಮ ಮನಿ ಸುದ್ದಿನ ಬೇಕಾಗಿತ್ತ ನಿಮಗೆ ಅಂತ.
ನಿಮ್ಮ ಮನೆ ಸುದ್ದಿ ಅಂತ ತಿಳಿಬೇಡ, ನಿಮ್ಮ ಮನ್ಯಾಗ ಜಗಳ ಹಚ್ಚಬೇಕಂತ ನನ್ನ ವಿಚಾರ ಇಲ್ಲ. ನನ್ನ ವಿಚಾರ ಏನು, ನಿನಗ ತಿಳಿದಿದ್ದು ಹೇಳ. ನಿನಗ ನಿನ್ನ ಲೆಕ್ಕದೊಳಗ ನಿಮ್ಮವ್ ದೊಡ್ಡಾಕಿ ಅಂತ ನಿನಗ ಅನಿಸ್ತೈತೋ, ಏನು ನಿಮ್ಮಪ್ಪ ದೊಡ್ಡವ ಅಂತ ಅನಿಸ್ತೈತೋ?
ಹ್ಮ್
ನಿನಗ ಅನ್ಸಿದ್ ಹೇಳ, ಅವ್ರಿಗೆ ಕೇಳಿ ಹೇಳ್ಬೇಡ.
ಹ್ಮ್
ನೀ ಇಟ್ಟು ಶಾಣೆ ಅದಿ ಅಂತಂದ್ರ ನಿನಗ ತಿಳಿದದ್ದು ಹೇಳ. ನಿನಗೆ ಯಾರು ದೊಡ್ಡವ್ರ ಅನಸ್ತತಿ, ಅವ್ವೋ ಏನ್ ಅಪ್ಪೋ?
ಹೇಳ ನೋಡಿಪ್ಪ, ನಮ್ಮ ಅಪ್ಪ ಏನ ಅಂದ್ರಲ್ಲ, ನಮ್ಮ ಅವನಕ್ಕಿಂತಲೂ ಒಂದು 8-10 ವರ್ಷ ದೊಡ್ಡವತ್ ನೋಡ್ರಿ.
ಹಾ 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 ಹಾ
ಬರೋಬ್ಬರಿ ಆಯ್ತಾ?
ಯಾಕಪ್ಪ?
ಏನ್ ಖರೆ ಐತಿ?
ಹೌದ್ರಿ.
ನಾ ವಯಸ್ಸಿನ ದೃಷ್ಟಿಯಲ್ಲಿ ಯಾರು ದೊಡ್ಡವ್ರಂತ ಕೇಳಿಲ್ಲ.
ಮತ್ತೆ ನೀವು ಕೇಳಿದ್ದೇನ್ರಿ?
ಹಾ, ನಾ ಕೇಳಿದ್ದೇನಂತಂದ್ರ ನಿನ್ನ ದೃಷ್ಟಿಲೇ, ನಿನಗೆ ಸಂಸ್ಕಾರ ಕೊಡುವ ದೃಷ್ಟಿಲೇ, ನಿನ್ನ ಪಾಲನೆ ಪೋಷಣೆ ಮಾಡುವ ದೃಷ್ಟಿಲೇ, ನಿನ್ನ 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 ಪಾಲನೆ ಪೋಷಣೆ ಮಾಡುವ ದೃಷ್ಟಿಯಿಂದ ಮುಖ್ಯ ಪಾತ್ರ ಏನ ಅವ್ವಂದೈತೋ ಏನ ಅಪ್ಪಂದೈತೋ?
ಹ್ಮ್ ಹಾ ಹಾ ಹಾ, ಏನು ಬಿಡ್ರಿ. ಅಲ್ರಿ, ನಮ್ಮಪ್ಪ ದುಡಿದು ಸಂತಿ ಮಾಡಿ ತಂದು ನಮ್ಮ ಅವ್ವನ ಕೈ ಕೊಡ್ತಾನ್ರಿ, ನಮ್ಮವ್ವ ನಮ್ಗೆ ಅಡಿಗೆ ಮಾಡಿ ಉಣಿಸ್ತಾಳು. ಇದ್ರಾಗ ದೊಡ್ಡವರು ಸಣ್ಣವ್ರು ಏನ್ರಿ, ನಮಗ್ ಇಬ್ರು ಅಷ್ಟ ನೋಡ್ರಿ, ಅವ್ರು ದೇವ್ರು ಇದ್ದಂಗ ಅವ್ರು.
ಹಿಂಗ ಅಂದ ಕಡ್ಯಾಕ ಆಗ್ಬೇಡ ನೀ.
ಮತ್ತೇನ್ರಿ?
ಇದ್ರಾಗ ಒಬ್ಬರದ್ದು ಪಾತ್ರ ಬಹಳ ಮುಖ್ಯ ಐತಿ.
ಸೂಕ್ಷ್ಮ ವಿಚಾರ ಐತಿ ಇಲ್ಲಿ.
ಹೇಳ್ರಿ, ನಿಮ್ಮ ವಿಚಾರದಾಗ ಯಾರು ದೊಡ್ಡವ್ರು?
ಯಾರು ದೊಡ್ಡವರು ಅಂತಂದ್ರ ನಮ್ಮೆಲ್ಲರ ವಿಚಾರದೊಳಗ ತಾಯಿ ದೊಡ್ಡಾಕಿ.
ಹಾ. ಹಾ.
ಹೌದು.
ಹೆಂಗ್?
ಅಪ್ಪನಕ್ಕಿಂತಲೂ ಅವು ದೊಡ್ಡಾಕಿ, ನಿಮ್ಮ ಅಪ್ಪನಕ್ಕಿಂತಲೂ ನಿಮ್ಮ ಅವು ದೊಡ್ಡಾಕಿ.
ಹೇಳ್ರಿ, ಏನ್ ಹೇಳಾಕ್ತಾರ? ನಮ್ಮ ಅಪ್ಪ ಏನ್ ಅಟ್ ಹುಚ್ಚಿದ್ದೇನ್ರಿ ದೊಡ್ಡಾಕಿ ನಾವೇಕ? ಏನ್ರಿ ಅವ್ನು ದೊಡ್ಡ ಶಾನೆ, ನಾನ ಇಟ್ಟು ಶಾನೆ ಅದನ್ನಂದ್ರ ನಮ್ಮ ಅಪ್ಪ ಹೆಂಗಿರ್ಬೇಕು ವಿಚಾರ ಮಾಡ್ರಿ ನಾವು. ಮತ್ತ ಅವಾಗೇನ್ ಗೊತ್ತಾಗೋದಿಲ್ಲನ್ರಿ ದೊಡ್ಡಾಕಿ ಸಣ್ಣಾಕಿ ಅನ್ನೋದು? ಹಂಗ ಹೆಂಗ ಹಾಕನು?
ಅಲ್ಲ ಅಲ್ಲ, ನೀ ತಪ್ಪು ತಿಳ್ಕೊಳಕತ್ತಿದಿ. ನಿನ್ನ ದೃಷ್ಟಿಲೇ ನೋಡಿದ್ರ ಅವು ದೊಡ್ಡಾಕಿ.
ಹಾ. ಅದ್
ಪಾಲನೆ ಪೋಷಣೆ ಮಾಡುವ ದೃಷ್ಟಿಯಿಂದ, ಸಂಸ್ಕಾರ ಕೊಡುವ ದೃಷ್ಟಿಯಿಂದ, ಮಾತು ಕಲಿಸುವ ದೃಷ್ಟಿಯಿಂದ, ಆ ನಡೆ ನುಡಿಗಳನ್ನ ಕಲಿಸುವ ದೃಷ್ಟಿಯಿಂದ, ಆ ತಿದ್ದುವ ದೃಷ್ಟಿಯಿಂದ, ಬುದ್ಧಿ ಹೇಳುವ ದೃಷ್ಟಿಯಿಂದ ತಾಯಿ ದೊಡ್ಡಾಕಿ ಅಪ್ಪನಕ್ಕಿಂತಲೂ.
ಹಾ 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 ಹ್ಮ್
ಅದು ಹೆಂಗ ಹೇಳ ನಿನಗ?
ಹೆಂಗ್ರಿ?
ಒಂದೇ ಮನಿಯೊಳಗೆ ಇಬ್ರು ಗಂಡ ಹೆಂಡತಿ ಇದ್ರು. ಅವರಿಗೆ ಒಂದ್ 2 ವರ್ಷದ ಗಂಡು ಮಗು ಇತ್ತು.
ಹಾ, ಮನಿಗ್ ದೀಪ ಆಗೈತೇನ್ರಿ?
ಏನ್ ಅವಘಡ ಮಾತಾಡ್ತೀಯ ಅಂದ್ರ ಅವ್ನು ಹುಟ್ಟಕ್ಕಿಂತ ಮೊದಲು ಅವ್ರ ಮನ್ಯಾಗ ದೀಪ ಹಚ್ತಿದ್ದಿಲ್ಲ ಅವರು.
ಆ ದೀಪ ಅಲ್ರಿ, ಕುಳ ದೀಪ ಅಂತ ಇರ್ತೈತಲ್ರಿ, ನಿಮಗ್ ಗೊತ್ತಾಗುದಿಲ್ಲ ಅಲ್ರಿ? ಹೇಳ್ರಿ ನೀವು ಸುಳ್ಳು. ಏನ್ ಸುಳ್ಳ ನಿಮ್ ಜೋಡಿ ಎಲ್ಲಿ ತಲೆ ಹೊಡ್ಕೊಳ್ಳೋದು?
ಏನು ಕುಲ ದೀಪ, ಏನು ವಂಶದ ದೀಪ.
ಹೌದಲ್ರಿ.
ಹೇಳ್ಗಳಿಲ್ಲ, ಅದು 2 ವರ್ಷದ ಗಂಡು ಮಗು ಇತ್ತು.
ಹ್ಞೂ. ಹಾ.
ಅವ ದಿನಾಲು ಆಫೀಸ್ಗೆ ಹೋಗುದು ಬರುದು ಮಾಡ್ತಿದ್ದ, ನೌಕರಿ.
ಹ್ಮ್
ಅವನದೊಂದು ಸ್ವಭಾವ ಏನಿತ್ತಂದ್ರ, ಹೆಂಡತಿ ಒಮ್ಮೆ ಹೇಳಿದ್ದವ, ನಾ ಊಟಕ್ಕೆ ಬಂದಾಗನ ನನಗ ಬಿಸಿ ಬಿಸಿ ರೊಟ್ಟಿ ಮಾಡಿಕೊಡಬೇಕು ಅಂತ.
ಹ್ಮ್ ಹಾ ಹಾ ಹಾ
ನೀ ಉಳ್ಕಿ ಕಾಯಿಪಲ್ಯ ಅದೇನೆಲ್ಲ ಮಾಡ್ಕೋತಿ ಮಾಡ್ಕೋ, ನಾ ಬಂದಾಗ ನನಗ ಬಿಸಿ ರೊಟ್ಟಿನ ಬೇಕು, ಹಿಂಗ ತೆವ್ಯಾಗಿನೂ ಬಿಸಿ ಬಿಸಿ ರೊಟ್ಟಿ ಬೇಕು ಅಂತ ಹೇಳ್ಕರೆ,
ಹ್ಮ್ ನಮ್ಮಂಗ ಬಿರ್ಸು ನಡಿ ಹಾಕಿಲ್ಲ ಹಂಗ್ರ.
ಬಿಸಿ ರೊಟ್ಟಿ ಬೇಕು ಅಂದಾಗ ಆ ಹೆಣ್ಮಗಳು ಚಾಚು ತಪ್ಪಲಾರ್ದನ ಅವ್ ಬಂದ ಟೈಮ್ಕನ ರೊಟ್ಟಿ ಮಾಡಿ ಕೊಡ್ತಿದ್ಲು.
ಹ್ಮ್ ಹಾ.
ಬಹಳ ಚಲೋ ಅವ್ರ ದಾಂಪತ್ಯ ಜೀವನ ಇತ್ತು.
ಹ್ಮ್
ಇನ್ನೇನಪ್ಪ, ಅವ ಇನ್ನು 5 ನಿಮಿಷದಾಗ ಬರ್ತಾನು ಅನ್ನುವಂತ ಸೂಚನೆ ಫೋನಿನಿಂದ ಬಂತು.
ಹ್ಮ್
ಹಂಗಾರ ಉಳ್ಕಿದೆಲ್ಲ ರೆಡಿ ಮಾಡಿದ್ಲು. ಇನ್ನು ಗಂಡ ಬರ್ತಾನು, ಬಿಸಿ ರೊಟ್ಟಿನೂ ಕೊಡಬೇಕು ಅಂತ ಹೇಳಿಕರೆ, ಮತ್ತೆ ಬೆಂಗಳೂರಿಗೆ ಹೋಗೋರು ಅದಾರು, ರೊಟ್ಟಿ ಮಾಡಿ ಕೊಡ್ಬೇಕಂತ ಹೇಳಿಕರೆ ಅಡಿಗೆ ಮನೆಯೊಳಗೆ ರೊಟ್ಟಿ ವ್ಯವಸ್ಥೆ ಮಾಡ್ಕೊಳಕ್ ಹೋದ್ಲು.
ಹಾ ಹ್ಮ್
ಪಡಸಲ್ಯಾಗ ಕೂಸ ಆಡ್ಕೋತ ಕುಂತಿತ್ರಿ.
ಹಾ ಹಾ
ಅದ್ರ ಮುಂದೆ ಇನ್ನೊಂದಿಟ್ಟು ಆಟಿಗೆ ಸಾಮಾನು ಇಟ್ಟು, ಹಂಗಾರ ಕೂಸು ಈಗ ಆಡಾಕತ್ತೈತಿ, ಇನ್ನು ಬಂದ ಬಿಡ್ತಾರೋ, ನಾ ರೆಡಿ ಮಾಡ್ಕೋಬೇಕು ರೊಟ್ಟಿದಂತ ಹೇಳ್ಕರೆ ಒಳಗೆ ಹೋಗಿದ್ಲು.
ಹ್ಮ್
ಈ ಕೂಸು ಏನೈತ್ಲ, ಪಡಸಾಲ್ಯಾಗ ಆಟಿಗೆ ಸಾಮಾನು ತಗೊಂಡು ಆಡ್ಕೋತ ಕೂತಿತ್ಲ, ಅಲ್ಲೇ ಆಡ್ಕೋತ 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 ಆ ಕೂಸ ಒಂದಕ್ಕೆ ಮಾಡಿತಪ್ಪ.
ಹ್ಮ್ ಹ್ಮ್
ಅಲ್ಲೇ ಆಡು ಜಾಗದಾಗನ ಒಂದಕ್ಕೆ ಮಾಡ್ತ ಮಾಡ್ತಾ ನೋಟಿಗೆ ಅವ್ವ ಒಳಗಿದ್ಲು, ನೋಡಿದ್ದಿಲ್ಲ.
ಆಡುವಲ್ಲೇ. ಹಾ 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 ಹಾ
ಒಂದಕ್ಕೆ ಮಾಡ್ತ ಮಾಡ್ತಾ ನೋಟಿಗೆ ಎರಡಕ್ಕೂ ಮಾಡೇ ಬಿಡ್ತದು.
ಅಲ್ಲಿ ಅದು ಅಲ್ಲೇ.
ಅದು ಅಲ್ಲೇ ಮಾಡ್ತು. ಅದ್ರಾಗ ಉಳ್ಳಾಡಕ್ ಹತ್ತಿತ್ತು, ಮೈ ತುಂಬ ಬಡ್ಕೊಂಡಿತ್ತು, ಕೈಯಾಗು ಒಂದಿಟ್ಟು ತಗೊಂಡಿತ್ತು, ಬಾಯಾಗು ಒಂದಿಟ್ಟು ಹಾಕೊಂಡಿತ್ತು.
ಅಯ್ಯಯ್ಯ. ಅಲ್ಲ ಅಲ್ಲ ಅಲ್ಲ. ಯಪ್ಪ, ಏ
ಕೂಸ್ರಿಪ್ಪ ಅದ. ಇವಾಗ ಹಾಕೊಂಡಾಗ ಆತ ಆಮಲ್ಲ ಏನ್ ಮಾಡ್ತೀರಿ? ಆ ಕೂಸ ಹಂಗ ಆಟ ಆಡ್ಕೋತ ಕುಂತಿತ್ರಿ. ಅಷ್ಟ್ರೊಳಗೆ ಅಪ್ಪ ಬಂದ, ಆ ಕೂಸಿನ ಅಪ್ಪ ಬಂದ ಬಿಟ್ಟ. ಅದು ಕೂಡಲೇ ನೋಡಿದ ಆ ರೂಪ ಅವಂಗ ಇಟ್ಟು ಸಿಟ್ಟು ಬಂತು. ಹೈ ಸರಿ ಅಂದ, ಮೈಯೆಲ್ಲ ಹೊಲಸು ಮಾಡ್ಕೊಂಡು ಸರಿ ಅಂತ ಹೇಳ್ಕೆರೆ ಅಪ್ಪ ಸಿಟ್ಟಿಗೆ ಬರಾಕಿದ್ದ. ಆ ಹುಡುಗ ಹಂಗ ಮುಂದಕ್ಕೆ ಹೋಗ್ತಿತ್ತು, ಅಪ್ಪ ಹಂಗ ಹಿಂದಕ್ಕೆ ಸರಿತಿದ್ದ. ಇನ್ನು ಕೈಲೇ ಬಡಿಬೇಕಂತಾನ ಕೈಗೆ ಮಲ್ಮೂತ್ರ ಹತ್ತತಿ, ಅಟ್ಟು ಮುಳುಗಿ ಬಿಟ್ಟಾನು. ಇನ್ನೇನು ಮಾಡ್ಬೇಕು ಮಾಡ್ಬೇಕು ಅನ್ನೋದ್ರೊಳಗೆ ಒಂದು ಬಡಗಿ ತಗೊಂಡ, ಏಯ್ ಮುಟ್ಬೇಡ, ಸರಿ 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 ಮುಟ್ಬೇಡ ಸರಿ ಅತ್ ಹಿಂಗ್ ಚುಚ್ಚಾಕ ಇದ್ದ. ಆ ಹುಡುಗ ನಮ್ಮಪ್ಪ ಯಾಕೆ ನನ್ನ ಎತ್ಕೋ ಅಲ್ಲ ಅಂತ ಹೇಳಿ ಇನ್ನು ತೆಕ್ಕಿ ಬಡಿಬೇಕು ಅಂತ ಮುಂದೆ ಹೋಗೋದಕ್ಕ ಒಂದು ಬಡಿಗಿಲೆ ಬಡ್ದ ಬಿಟ್ಟ. ಬಡಿಗಿಲೆ ಬಡದ, ಪಾಪ ಕೂಸ ಅಳಾಕೈತ್ತು. ಆ ಅಳೋ ಧ್ವನಿ ತಾಯಿ ಆವಾಗ ಕೇಳಿದ್ಲು, ಅಯ್ಯೋ ನನ್ನ ಕೂಸ ಆಡ್ಕೋತ ಆಡ್ಕೋತ ಅಂಗಳದೊಳಗೆ ಹೋಗಿ ಕಟ್ಟಿ ಮ್ಯಾಗಿಂದ ತಳಗ ಬಿದ್ದೈತಿ, ಅದಕ್ಕ ಅಳಾಕತ್ತೈತಿ ಅಂತ ಹೇಳ್ಕೆರೆ ಅವ್ವ ಅಡಿಗೆ ಮನ್ಯಾಗಿಂದ ಓಡಿ ಬರ್ತಾಳ. ಕೂಸಿನವ್ವ ಎರಡೂ ಕೈ ಹಿಟ್ಟಿನ್ಯಾಗ ಮುಳುಗಿದ್ದು, ಎರಡೂ ಕೈ ಹಿಟ್ಟಿನ್ಯಾಗ ಮುಳುಗಿದ್ದು. ಹಾಂಗ ಬಂದು ನೋಡ್ತಾಳ, ಮಲಮೂತ್ರದೊಳಗೆ ಕೂಸು ಮುಳುಗಿತ್ತು. ಹೇಳ್ತಾಳ ತಾಯಿ, ಅಯ್ಯೋ ನನ್ನ ಕಂದ, ಹೊಲಸು ಮಾಡ್ಕೊಂಡ್ಯಾ ಬಾ, ಹೊಲಸು ಮಾಡ್ಕೊಂಡ್ಯಾ ಬಾ ಅಂತ ಹೇಳ್ಕೆರೆ ಸ್ವಲ್ಪ ಹೇಸ್ಕೊಳ್ಳಿಲ್ಲ. ಗಂಡಾರ ಬಂದು ಬಡಗಿ ತಗೊಂಡ್ ನಿಂತಾನ. ಮಲಮೂತ್ರ ಮಾಡಿ ಅಯ್ಯಪ್ಪ ಹೊಲಸು ಮಾಡ್ಕೊಂಡ್ಯಾ ಬಾ ಅಂತ ಹೇಳ್ಕೆರೆ ಕೈ ಹಿಟ್ಟಿನ್ಯಾಗ ಮುಳುಗಿದ್ದು ಹಂಗ ಇದ್ದು ಹಂಗ ಎತ್ಕೊಂಡ್ಲು. ಸೀದಾ ಬಚ್ಚಲ್ಕ್ ಹೋದ್ಲು, ಅರ್ಬಿ ಕಳದ್ಲು, ಜಳಕ ಮಾಡಿಸಿದ್ಲು, ಒಗದ ಹಾಕಿದ ಅರ್ಬಿ ತೋಡಿಸಿದ್ಲು, ಮುಖಕ್ಕೆ ಪೌಡರ್ ಹಚ್ಚಿಕ್ಯಾರ ಶೃಂಗಾರ ಮಾಡಿಬಿಟ್ಲು. ಅಷ್ಟ್ರೊಳಗ ಇವು ಅರ್ಬಿ ಬದ್ಲಿ ಮಾಡ್ಕೊಂಡು ಲುಂಗಿ ಸುತ್ತಕೊಂಡು ಅಡಿಗೆ ಮನೆಗೆ ಬಂದಿವು ಗಂಡ ಊಟಕ್ಕೆ. ಅಷ್ಟ್ರೊಳಗೆ ಹುಡುಗನ ಶೃಂಗಾರ ಮಾಡಿಬಿಟ್ಲು. ಮತ್ತ ಆ ಹುಡುಗ ಹಾದದ್ದನ, ಯಪ್ಪ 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 ನನ್ನ ಎತ್ಕೋ ಯಪ್ಪ ಅಂತ ಹಠ ಮಾಡ್ಕೋತ ಹಾಳು ಹಠ ಮಾಡ್ಕೋತ ಹೋತ್ರಿ. ಏನು ಹುಡುಗನ್ ನೋಡಿದ್ ನೋಡ್ರಿ, ಅಗ್ದಿ ಸ್ವಚ್ಛಾಗಿ ಶೃಂಗಾರ ಆಗಿತ್ತು. ಬಾ ನನ್ನ ರಾಜ ಅಂತ ಎತ್ಕೊಂಡ, ಬಾ ನನ್ನ ರಾಜ ಅಂತ ಎತ್ಕೊಂಡ, ಲಟ ಲಟ ಮುದ್ದು ಕೊಟ್ಟ. ನಿಮಗೆ ಹೇಳ್ತಾನೆ, ಏನು ಪ್ರೀತಿ, ಏನು ಹೆಗಲ ಮೇಲೆ ಕುಂಡ್ರಿಸಿಕೊಳ್ಳುದು, ಏನು
ಅಲ್ಲ ಎಷ್ಟಾದ್ರೂ ತನ್ನ ಮಗ ನೋಡ್ರಿ, ಕಳ ಕೇಳತೈತೆ ನೆನಪ ಅದ. ಕಳ ಕೇಳಂಗಿಲ್ರಿ, ಎತ್ಕೊಂಡಿರ್ಬೇಕು, ಮುದ್ದು ಕೊಟ್ಟಿರ್ಬೇಕು, ರಾಜ ಅಂದಿರ್ಬೇಕು. ತನ್ನ ಮಗ ನೋಡ್ರಿ ಕಳ ಕೇಳಂಗಿಲ್ಲಪ್ಪ ಅದ.
ತನ್ನ ಮಗ ಕೇಳಂಗಿಲ್ಲ.
ಹ್ಞೂನ್ರಿ.
ಮತ್ತ ಅಪ್ಪ ಬಂದ ಕೂಡ್ಲೇನ ಇದು ಹುಡುಗ ಹೋಗಿತ್ತಲ್ಲ, ಆವಾಗ ಕಳ್ಳ ಇದ್ದಿದ್ದಿಲ್ಲ ಮೊದಲ, ಏನು ಕಳ್ಳಿಗೆ ಬೆಂಕಿ ಹತ್ತಿತ್ತಲ್ಲ.
ಮೊದಲು ಏ ಇಲ್ರಿ, ಇತ್ತಲ್ರಿ ಕಳ್ಳ, ಅವನ ಮಗನ ರೀ.
ಮತ್ತ ಅವನ ಮಗನ ಹೌದಲ್ಲ, ಮತ್ತೆ ಯಾಕೆ ಎತ್ಕೊಳ್ಳಿಲ್ಲ?
ಅಲ್ರಿ, ಅವ ಕೂಸ ಹೊಲಸು ಮಾಡ್ಕೊಂಡೈತಲ್ರಿ,
ಈ ಹೊಲಸು ಮಾಡ್ಕೊಂಡ್ರಿ ಏನಾತ, ಅವನ ಮಗನಲ್ಲ, ಮತ್ತೆ ಯಾಕೆ ಎತ್ಕೊಳ್ಳಿಲ್ಲ?
ಅವನ ಮಗನೇ ಖರೆ ರೀ. ಮೈ ತುಂಬ ಮಲಮೂತ್ರ ಎಲ್ಲ ಹಚ್ಕೊಂಡನಿಲ್ಲ, ಮತ್ತ ಅದ್ರಾಗ ಮುಳುಗ್ಯಾನು, ಮತ್ತ ಅವಾಗ ಹೆಂಗ ಎತ್ಕೋತಾನ, ಅದಕ್ಕೆ ಬಿಟ್ಟಾವ.
ಹಾ, ಮುಳುಗ್ಯಾನು, ಅದಕ್ಕೆ ಬಿಟ್ಟ.
ಹೌದ್ರಿ.
ಹಂಗಾರ ಅಪ್ಪ ಬಿಟ್ಟಂಗ ಅವನು ಎತ್ಕೊಳ್ಳೋದು ಬಿಟ್ಟಿಲ್ಲ ಅಂದ್ರ ಅಪ್ಪ ಬಿಟ್ಟಂಗ ಅವನು ಎತ್ಕೊಂಡು ಹೋಗಿ ತೊಳಿದು ಬಳಿದು ಬಿಟ್ಟಿದ್ಲತ್ತಂದ್ರ ಬೇಡ, ನೀ ಸಣ್ಣವಿದ್ದಾಗ,
ಹಾ ಹಾ
ನೀ ಹಿಂಗ ಮಲಮೂತ್ರದೊಳಗ ಮುಳುಗಿದಾಗ, ನಿಮ್ಮಪ್ಪ ನಿನ್ನ ಎತ್ಕೊಳ್ಳೋದು ಬಿಟ್ಟಾಗ, ನಿಮ್ಮ ಅವನು ಬಿಟ್ಟಿದ್ಲಂದ್ರ
ಹಾ ಹಾ
ಬೆಟ್ಟಿಗೆರಿಗೆ ಬರ್ತಿದ್ದನಪ್ಪ,
ಹಾ
ಗೊತ್ತಿಲ್ರಿ ಅವ ಮರ್ತಾನ ಅವ.
ಕೇಳ, ಇನ್ನೊಮ್ಮೆ ಕೇಳ.
ಇಷ್ಟು ದೊಡ್ಡವನಾಗಿ ಹಿಂಗ್ ಕೇಳ್ಕೋತ ನಿಂದಿರ್ತಿದ್ದಿ, ಆಗ ಬಿಟ್ಟಿದ್ರ ಅಂದ್ರ
ಸಣ್ಣವಿದ್ದಾಗ
ಮತ್ತ
ಸಣ್ಣವಿದ್ದಾಗ ಇನ್ನು ದೊಡ್ಡವಿದ್ದಾಗೂ ಮಾಡ್ಬೇಕತ್ತೇನ? ನೆನಪಿಟ್ಟುಕೋರಿ, ದೊಡ್ಡವ ಇದ್ದಾಗೂ ಕೂಡ ತಾಯಿ ಮಲಮೂತ್ರವನ್ನು ತೊಳಿತಾಳ, ಬಳಿತಾಳ. ಆಕಿ ಅಂತ ಕರುಣಾಮಯಿನ ಯಾರಿಲ್ಲ. ನಮ್ಮೂರಾಗ ಒಂದು ಪ್ರಸಂಗ ನಿಮಗೆ ಹೇಳ್ತನು. ಬಹಳ ಪ್ರೀತಿಯಲ್ಲಿ ಶ್ರೀಮಂತರ ಮಗ, ಒಬ್ಬನೇ ಮಗ, ಲಗ್ನ ಆತು. ಒಂದು ವರ್ಷ ತನಕ ಗಂಡ ಹೆಂಡತಿ ಬಹಳ ಪ್ರೀತಿಯಲ್ಲಿ ಇದ್ರು. ಅಕಸ್ಮಾತ್ ಗಾಡಿ ಅಪಘಾತದೊಳಗೆ ಅವ ಎರಡೂ ಕಾಲ ಕಳ್ಕೊಂಡ, ಮುರಿದು ಕೇಲಿ ಒಳಗೆ 2 ತಿಂಗಳು ಹಾಕಿದ್ರು. ಆ ಬಳಿಕ ಪ್ಲಾಸ್ಟರ್ ಅದು ಹಾಕಿ ಮನೆಗೆ ತಗೊಂಡು ಬಂದ್ರು. ಮನೆಗೆ ತಂದ ಬಳಿಕ ಮನ್ಯಾಗನ ಕುಂತಲ್ಲೇನ ಮಲಮೂತ್ರ ವಿಸರ್ಜನೆ ಆಗ್ತಿತ್ತು. ಅತ್ಯಂತ ಪ್ರೀತಿಯಲ್ಲಿ ಇದ್ದಂತ ಹೆಂಡತಿ ಹೇಳ್ತಾಳೆ, ಅಟ್ರೊಳಗ ಗಂಡ ಹೆಂಡತಿ ಅವನ್ನ ಬಿಟ್ಟು ಬ್ಯಾರೆ ಆಗಿದ್ರು. ಅಪ್ಪ ತೀರ್ಕೊಂಡಿದ್ದ, ಅವನ್ನ ಬಿಟ್ಟು ಬ್ಯಾರೆ ಆಗಿದ್ರು. ಅಲ್ಲೇ ಮಗ್ಗಲಕನ ಬ್ಯಾರೆ ಇದ್ರು. ಮುದುಕಿ ಜೋಡಿ ನಾವು ಇರಂಗಿಲ್ಲ ಅಂತ ಹೇಳ್ಕ್ಯಾರ. ನನ್ನ ಮಕ್ಕಳು ಎಲ್ಲೇ ಇದ್ರು ಸುಖದಿಂದ ಇದ್ರು ಸಾಕಂತ ಆ ಅಜ್ಜಿ. ನಿಮ್ಗೆ ಹೇಳ್ತಾನು, ಒಂದು ವರ್ಷ ಪ್ರೀತಿಲೇ ಇದ್ದವ್ರು ಹಿಂಗಾತಲ್ಲ. ಕೇಲಿಯಿಂದ ಏನು ತಂದು ಹಾಕಿದ್ರು, ಇವ ಮನ್ಯಾಗನ ಮಲಮೂತ್ರ ಮಾಡ್ತಿದ್ದ. ಆಕೆ ಅಂದ್ಲು, ನಾ ತೊಳ್ಯಾಕ ಬಳ್ಯಾಕ ಬಂದಿಲ್ಲ ಹೆಂತ ಹೇಳ್ತಾಳ. ನಾನು ಪ್ರೀತಿಲೆ ಲಗ್ನ ಆಗಿ ಪ್ರೀತಿಲೆ ಆನಂದಲೆ ಇರ್ಬೇಕಂತ ಬಂದಾನೆ ಹೊರತು ನಿನ್ನ ಮಲಮೂತ್ರ ತೊಳ್ಯಾಕ ಬಳ್ಯಾಕ ಬಂದಿಲ್ಲ. ನಿನಗೆ ಎಂದ ಆರಾಮ ಆಕತಿ, ನಿನಗೆ ಎಂದ ಚಲೋ ಆಕತಿ, ಆವಾಗ ಕರ್ಯಾಕ ಬಾ, ಏನೋ ಬರುದಾದ್ರ ಬರ್ತನು ಅನ್ಕ ಇಲ್ಲೇ ಇರು ಅಂತ ಬಿಟ್ಟು ಹೊಂಟ್ಲು. ಆವಾಗ ಅಳಾಕ ಇದ್ದೀವ, ನನ್ನ ಬಿಟ್ಟು ಹೋಗ್ಬೇಡ, ನನಗೆ ಯಾರಿಲ್ಲ, ದಿಕ್ಕಿಲ್ಲ, ನೀವು ಹಾಗಾದ್ರೆ ನಾ ಪರದೇಶಿ ಹಾಕುನು ಅದಾನು. ನೋಡಿ, ನೀವು ಹೆಂಡತಿ ಹೋದ್ರೆ ಪರದೇಶಿ ಹಾಕಾರ ಯಾರ ಅಲ್ಲ, ಯಾವ ಮಾತು ಅನ್ಬೇಕು, ಯಾವ್ದು ಬಿಡ್ಬೇಕು ಅನ್ನೋ ಅವ್ವ ಅಪ್ಪ ತಿಳ್ಕೊಂಡ್ರೆ ಬೇಡ, ದೂರ ಆದ್ರೆ ಪರದೇಶಿ ಹಾಕಾರ. ಇವು ಹೆಂಡತಿ ಹೋದ್ರೆ ನಾ ಪರದೇಶಿ ಹಾಕುನು ಅದ. ನೀವು ಎಂತವೋ ಯಾಂಬಲ್ಲ. ಆ ಬಳಿಕ
ಅರ್ಥ ಜ್ಞಾನ ಇಲ್ಲ.
ಅಟ್ ಅಳಕಳಕಿತ್ತನು ಆಸಮಿ.
ಅದರಿಂದ ನಾ ಇಲ್ಲೇ ಇರಂಗಿಲ್ಲ ಅಂತ ಹೇಳ್ಯಾರೆ. ಹೊಂಟ ನಿತ್ಲು ಅಷ್ಟೇ ಅಲ್ಲ, ಇವು ಎಟ್ಟ ಗಂಡ ಹತ್ರು ನಿಲ್ಲಿಲ್ಲ. ಆ ದೃಶ್ಯ ನಿಂತ್ಕೊಂಡು ನೋಡಿದಂತ ತಾಯಿ ಓಡಿ ಬರ್ತಾಳೆ. ನನಕಂದ ನೀ ಅಂಜಿ ಬೇಡ, ನಿನ್ನ ಹೆಂಡತಿ ಹೋಗ್ಯಾಳಲ್ಲ ಹೋಗ್ಲಿ, ನಿನ್ನ ಮಲಮೂತ್ರ ನಾ ತೊಳಿತನು, ನಾ ಬಳಿತನು. ನೀ ಸಣ್ಣವಿದ್ದಾಗೂ ನನ್ನ ಮಗ ನಾನು, ಈಗ ಇಷ್ಟು ದೊಡ್ಡವಾದ್ರೂ ನನ್ನ ಮಗ ನಾನಿ.
ನಿನ್ನ ಮಲಮೂತ್ರ ತೊಳೆದಾಕಿ ಅಂದೂ ನಾನು ಇಂದು ನಾನ ತೊಳಿತನು, ಅಂಜಬೇಡಪ್ಪ. ನಿನ್ನ ಹೆಂಡತಿ ಹೋಗ್ಯಾಳ ಹೋಗ್ಲಿ, ಯಾವಾಗ ಬರ್ತಾಳ ಬರ್ಲಿ, ನಿನ್ನ ಹೆಂಡತಿ ಬರು ತನಕ, ನಿನಗೆ ಆರಾಮ ಆಗು ತನಕ, ನೀ ಇಷ್ಟು ದೊಡ್ಡವಾದ್ರೂ ನನ್ನ ಕೂಸ, ನಾನ್ ನಿನ್ನ ಮಲಮೂತ್ರ ತೊಳಿತನು ಬಳಿತನು ಅಂತ ಹೇಳಿ. ಅದಕ್ಕೆ ತಾಯಿ ಈ ಉದಾಹರಣೆ ನಾವು ಯಾಕೆ ದೇವರಿದ್ದಂಗ, ತಾಯಿ ಅಂತಂದ್ರ ಗುರು ಇದ್ದಂಗ. ಇಲ್ಲಿ ಗುರು ದೊಡ್ಡವ ದೇವರು ದೊಡ್ಡವ ಅಂತ ನಾವು ವಾದ ಮಾಡಕ್ ಹತ್ತೀವಲ್ಲ. ಇಲ್ಲೇ ದೇವ್ರಂದ್ರೆ ಹೆಂಗ? ತಂದೆ ಇದ್ದಂಗ ಅವ. ನಾವು ಪಾಪ ಮಾಡಿ ನಮಗ ಮುಕ್ತಿ ಕೊಡು ಅಂತಂದ್ರ ಮುಕ್ತಿ ಕೊಡಂಗಿಲ್ಲ, ಶಿಕ್ಷಾ ಕೊಡ್ತಾನವ. ನೀ ಪಾಪ ಮಾಡಿದ ಪಾಪಿ ಅಂತ ಹೇಳ್ಕ್ಯಾರೆ. ಅದ ಗುರು ಅನ್ನುವಂತ ತಾಯಿ ಅಂತ ನೀವು ಬೇಕಾದಷ್ಟು ಪಾಪ ಮಾಡಿದ ಪಾಪಿಗಳಿದ್ರು ಕೂಡ ಗುರುವೇ ನನ್ನ ಉದ್ಧರಿಸುವಂತ ಹೋಗ್ರಿ, ಬಾ ನನ್ನ ಕಂದ ಅಂತ ಅಪ್ಪಿಕೊಂಡು ತನ್ನ ಕರುಣೆಯ ಜಲದಿಂದ ನಮ್ಮ ಮಲಮೂತ್ರವನ್ನು ತೊಳೆದು ಬಳೆದು ನಮಗ ಮಂತ್ರದ ದೀಕ್ಷೆಯನ್ನು ಕೊಟ್ಟು ನಮಗ ಸದ್ಗುಣಗಳನ್ನು ಕಲಿಸಿಕೊಟ್ಟು ಆಚಾರ ವಿಚಾರವನ್ನು ಕಲಿಸಿಕೊಟ್ಟು ಒಂದು ಸಾಧನೆಯನ್ನು ಹೇಳಿಕೊಟ್ಟು ನಮ್ಮನ್ನ ಮುಕ್ತನನ್ನಾಗಿ ಮಾಡುವ ಪರಮಾತ್ಮ ನಮ್ಮನ್ನ ನೋಡಿದ ಕೂಡಲೇ ಎತ್ಕೊಂಡಿರ್ಬೇಕು. ಹಂಗ ಶೃಂಗಾರ ಮಾಡಿ ಬಿಡವ್ರು ಯಾರತ್ತಂದ್ರ ಗುರು, ಗುರು ಅನ್ನುವಂಥ ತಾಯಿ. ಹೆಂಗ ತಾಯಿ ಶೃಂಗಾರ ಮಾಡಿ ಬಿಟ್ಟು ಕೂಡಲೇ ಅಪ್ಪ ಬಂದು ಎತ್ಕೊಂಡಲ್ಲ, ಹಂಗ ಗುರು ನಮಗ ಶೃಂಗಾರ ಮಾಡಿ ಬಿಟ್ಟಾಗ ದೇವ್ರ ಅನ್ನುವಂತವ ನಮ್ಮನ್ನು ಎತ್ಕೋತಾನು, ಮುಕ್ತಿ ಕೊಡ್ತಾನು. ಅಲ್ಲಿ ತನಕ ನಾವು ಮುಕ್ತರಾಗಂಗಿಲ್ಲ. ಅದಕ್ಕೆ ತಾಯಿ ಬಹಳ ದೊಡ್ಡಾಕಿ. ಇನ್ನೊಂದು ಮಾತು ಹೇಳ್ತಾನೆ ಬಾ ನಿನಗೆ.
ಏನ್ರಿ?
ಈಗ ಅಪ್ಪ ಅಂತ ತಿಳಿಸಲಿಲ್ಲ ಅಂದ್ರೆ ಇವ ನಮ್ಮಪ್ಪ ಅನ್ನೋದು ಯಾರಿಗೂ ಗೊತ್ತಾಗಂಗಿಲ್ಲ. ಅಲ್ಲ,
ಇದು ಯಾವ ಬುಕ್ನ್ಯಾಗ ಬಂದಿಲ್ರಿ ಮತ್ತದು.
ಇದು ಬುಕ್ನ್ಯಾಗ ಬರೋ ಮಾತಲ್ಲ ತಮ್ಮ. ಇವು ಪುಸ್ತಕದಾನು ಅಲ್ಲಿ, ಇವು ಮಸ್ತಕದಾನು ಮಾತಿವೆಲ್ಲ.
ಅದೆಲ್ಲ ನಮ್ಮವ್ವ
ನೋಡ್ನಿ, ಹೌದಲ್ಲ ನೋಡ್ನಿ. ಈಗ ನಾ ಹುಟ್ಟಲಾಕ ಕಾರಣೀಭೂತ ಆದಂತ ತಂದೆ ನಮ್ಮಪ್ಪ, ನಾ ಹುಟ್ಲಾಕ ಇವ ಕಾರಣ ಅನ್ನೋದು ನಮಗ ಸ್ವಂತ ಗೊತ್ತಾಗಂಗಿಲ್ಲ.
ಇಲ್ಲ ಬಿಡ್ರಿ, ಅವ್ವ ಬಂದ ನೋಡಿ ನಿಮ್ಮಪ್ಪ, ನಾನು ಅವಾಗ ಅವ ಅಪ್ಪ ಅನ್ನೋದು ಚಾಲು ಮಾಡಿದ್ವಿ ನಾವು.
ಅಂದ್ರ ಅವು ತಿಳಿಸಿಕೊಟ್ಟಾಗನ ಅಪ್ಪನ ಪರಿಚಯ, ಹೌದಲ್ಲ? ಹಂಗ ಗುರು ದೇವರ ಪರಿಚಯ ಮಾಡಿಕೊಟ್ಟಾಗನ ದೇವರ ಪರಿಚಯ.
ಅಂದ ಬಳಿಕ
ಆಗಂಗಿಲ್ಲ, ಆಗಂಗಿಲ್ಲ, ಹಂಗ ಆಗಂಗಿಲ್ಲ. ಅದಕ್ಕೆ ಗುರು ಬಹಳ ದೊಡ್ಡವ ಅನ್ನೋದನ್ನ ಮರಿಬಾರದು.
ಒಬ್ಬ ಪುಣ್ಯಾತ್ಮರು.
ಅಧ್ಯಾತ್ಮದ ಯಾಕೆ ಇಷ್ಟೆಲ್ಲ ಹೇಳ್ಬೇಕಾತಂದ್ರೆ ಒಬ್ಬ ಗುರುವಿನ ಅವಶ್ಯ.